ಪ್ರಿಯ ವೀಕ್ಷಕರ ನಮಸ್ಕಾರ. ರಾಜ್ಯದಲ್ಲಿ 5 ಪಟ್ಟಣ ಪಂಚಾಯಿತಿಗಳಿಗೆ ಚುನಾವಣೆ ನಡೀತಿದೆ. ಆ ಪೈಕಿ ಹಾವೇರಿ ಜಿಲ್ಲೆಯ rattihalli ಪಟ್ಟಣ ಪಂಚಾಯಿತಿ ಕೂಡ ಒಂದು. rattihalli ಪಟ್ಟಣ ಪಂಚಾಯಿತಿ ಚುನಾವಣೆಯ ವಿಶೇಷ ಏನಂದರೆ, ತಾಲೂಕು ಆದ ಬಳಿಕ ಇದೇ ಮೊಟ್ಟ ಮೊದಲ ಬಾರಿಗೆ ಈ ಚುನಾವಣೆ ಇಲ್ಲಿ ನಡೀತಿದೆ. ಹಾಗಾಗಿ ಬಹಳ ದೊಡ್ಡ ಖುಷಿ, ಸಂತಸ ಇದೀಗ rattihalli ಪಟ್ಟಣದ ಸಾರ್ವಜನಿಕರಲ್ಲಿ ಮೂಡಿದೆ. ಕಾರಣ ಒಂದೇ, ಎಷ್ಟೋ ಚುನಾವಣೆಗಳನ್ನು ನೋಡಿದವ್ರಿಗೆ ಈ ಪಟ್ಟಣ ಪಂಚಾಯಿತಿ ಚುನಾವಣೆ ಮೊಟ್ಟ ಮೊದಲ ಬಾರಿಗೆ ಜರುಗ್ತಿರೋದು. ಒಂದೊಂದು ಚುನಾವಣೆಗಳು ಒಂದೊಂದು ರೀತಿ ನಡೀತವೆ. ಆದರೆ ನಮ್ಮ ಕಡೆ ಚಿಕ್ಕದು ದೊಡ್ಡದು ಅನ್ನೋ ಭೇದ ಭಾವ ಇಲ್ಲ ಸಾರ್, ಇದು ಕೂಡ ನಮಗೆ ದೊಡ್ಡ ಎಲೆಕ್ಷನ್ನೇ ಅನ್ನೋ ಮಟ್ಟದಲ್ಲಿ ಇದೀಗ ಪಟ್ಟಣ ಪಂಚಾಯಿತಿ ಚುನಾವಣೆಗೆ ಆಕಾಂಕ್ಷಿಗಳ ಲಿಸ್ಟ್ ದೊಡ್ಡದಾಗಿ ಬೆಳೆದಿದೆ. ಹೌದು ವೀಕ್ಷಕರೇ, ನಿನ್ನೆ ಇದೇ rattihalliಯಲ್ಲಿ ಪಟ್ಟಣ ಪಂಚಾಯಿತಿಯ ಚುನಾವಣೆಯ ಕಾರ್ಯಕರ್ತರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಅಲ್ಲಿ ಗೊತ್ತಾಗಿದ್ದು, ಈ ಪಟ್ಟಣ ಪಂಚಾಯಿತಿ ಫೈಟ್ಗೆ ಇರೋ 15 ವಾರ್ಡ್ಗಳಿಗೆ ಬರೋಬ್ಬರಿ 35 ಜನರು ನನಗೂ ಟಿಕೆಟ್ ಬೇಕು ಅಂತ ತಮ್ಮ ತಮ್ಮ ಬಯೋಡಾಟಾಗಳನ್ನು ಹಿಡ್ಕೊಂಡು ಬಂದಿದ್ದರು. ಇದೇ ಕಾರ್ಯಕರ್ತರ ಸಭೆಗೆ ಪಕ್ಷದ ಚುನಾವಣಾ ವೀಕ್ಷಕರಾಗಿ, ಉಸ್ತುವಾರಿಗಳಾಗಿ ಸಲೀಂ ಅಹಮದ್ ಮತ್ತು ಎಚ್ ಆಂಜನೇಯ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. 15 ಸ್ಥಾನಗಳಿಗೆ 35 ಜನ ಆಕಾಂಕ್ಷಿಗಳಿದ್ದಾರೆ. ಅಂದರೆ ನಮ್ಮ ಪ್ರಕಾರ ಎಲ್ಲರೂ ಅರ್ಹರೇ, ಆದರೆ ಟಿಕೆಟ್ ಕೊಡಬೇಕಾಗಿರೋದು 15 ಜನಕ್ಕೆ ಮಾತ್ರ. ಹಾಗಾಗಿ ನಾವು ಕೆಲವೊಂದು ಮಾನದಂಡಗಳನ್ನು ಮುಂದಿಟ್ಕೊಂಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತೇವೆ ಅಂದರು. ಅವರ ವರ್ಚಸ್ಸೇನು, ಯಾವೆಲ್ಲ ರೀತಿ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದಾರೆ, ಜನರ ಜೊತೆಗೆ ಒಡನಾಟ ಹೇಗಿದೆ, ಕ್ಷೇತ್ರದಲ್ಲಿ ಇವರ ಕೊಡುಗೆ ಏನು, ಹೀಗೆ ಹತ್ತಾರು ಅಂಶಗಳನ್ನು ಇಟ್ಕೊಂಡು ಒಬ್ಬೊಬ್ಬರನ್ನೇ ಕಚೇರಿ ಒಳಗೆ ಕರೆದು ಅವರ ಸಂಪೂರ್ಣ ಮಾಹಿತಿ ಮತ್ತು ಈ ಮೇಲೆ ಹೇಳಿದಂತಹ ಎಲ್ಲ ರೀತಿಯ ಅಂಶಗಳನ್ನು ಪರೀಕ್ಷಿಸಿದ್ದಾರೆ. ಅಲ್ಲದೆ ಕಾರ್ಯಕ್ರಮಕ್ಕೆ ಬಂದಂತಹ ಕಾರ್ಯಕರ್ತರಿಗೆ ನಮ್ಮೆಲ್ಲ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸೋದಕ್ಕೆ ಯಾವ ಅಸ್ತ್ರಗಳನ್ನು ಹಿಡಿದು ಮತದಾರರ ಮನವೊಲಿಸಬೇಕು ಎಂಬುದನ್ನು ಕೂಡ ಸಭೆಯಲ್ಲಿ ನೆರೆದ ಎಲ್ಲ ಕಾರ್ಯಕರ್ತರಿಗೆ ಕಿವಿ ಮಾತನ್ನು ಹೇಳಿದ್ದಾರೆ. ಸದ್ಯ ನಮ್ಮ ಮುಂದಿರೋ ದೊಡ್ಡ ಶಕ್ತಿ ಅಂದರೆ ನಮ್ಮ ಗ್ಯಾರಂಟಿ ಯೋಜನೆಗಳು, ಅವುಗಳ ಉಪಯೋಗ ಮತ್ತು ಜನರಿಗೆ ಮನವರಿಕೆ ಮಾಡುವ ಮೂಲಕ ಜನರ ಬಳಿ ಮತ ಕೇಳಬೇಕು ಎಂದು ಹೇಳಿದ್ದಾರೆ. ಈ ಮೂಲಕ ಬಂದಂತಹ ಎಲ್ಲ ಕಾರ್ಯಕರ್ತರಿಗೆ ಮತ್ತಷ್ಟು ಶಕ್ತಿ ತುಂಬಿ ಪಕ್ಷ ಸಂಘಟನೆಯಲ್ಲಿ ತೊಡಗುವಂತೆ ಮಾಡಿದ್ದಾರೆ. ಆಕಾಂಕ್ಷಿಗಳನ್ನು ಒಬ್ಬೊಬ್ಬರನ್ನೇ ಕರೆದು ಅವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿದ್ದಾರೆ. ಇನ್ನೇನು ಇದೇ ವಾರದಲ್ಲಿ 15 ವಾರ್ಡ್ನ ಕಾಂಗ್ರೆಸ್ ಅಭ್ಯರ್ಥಿಗಳು ಯಾರೆಂದು ಅಧಿಕೃತವಾಗಿ ಘೋಷಣೆ ಕೂಡ ಆಗುತ್ತೆ. ಅಲ್ಲಿಂದ ಅಸಲಿ ಆಟ ಶುರುವಾಗುತ್ತೆ. ಒಟ್ಟಾರೆಯಾಗಿ ಈ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ 12 ಸ್ಥಾನಗಳನ್ನು ಗೆದ್ದೇ ಗೆಲ್ಲುತ್ತೇವೆ ಎಂದು ಹೇಳಿದ ಸಲೀಂ ಅಹಮದ್ ಮಾತನಾಡಿದ್ದು ಹೀಗೆ.
ಇವತ್ತು ಬಂದಂಥ ಉದ್ದೇಶ ಒಂದು ಸುಮ್ಮನೆ ನಾನು ಮತ್ತು ಮಾಜಿ ಮಂತ್ರಿಗಳ ಆಂಜನೇಯವರು ಇವತ್ತು ವೀಕ್ಷಕರಾಗಿ ಇಲ್ಲಿ ಬಂದಿದ್ವಿ. UB Banakar MLA ಅವರು ಇದ್ದರು, ಬನ್ನಿಕೋಡ್ರು ಇದ್ದರು, ಸಂಜೀವ್ ಎಲ್ಲ ಮುಖಂಡರು ಬಂದಿದ್ದರು. ಇವತ್ತು ಸುಮಾರು 35 ಜನ ಆಕಾಂಕ್ಷಿಗಳು 15 ವಾರ್ಡ್ಗೆ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಎಲ್ಲರನ್ನ ಕರೆಸಿ ಮಾತಾಡಿದ್ವಿ. ಮಾತಾಡಿಬಿಟ್ಟು ಯಾರಿಗೆ 15 ಜನ ಸಿಗುತ್ತೆ, ಬಿದ್ದು 15 ಜನಕ್ಕೆ ಬೇರೆ ಅವಕಾಶ ಮಾಡಿಕೊಡ್ತೀವಿ ಹೇಳಿದ್ದೀವಿ. ಎಲ್ಲ ಒಪ್ಕೊಂಡಿದ್ದಾರೆ. ಒಳ್ಳೆ ವಾತಾವರಣ ಇದೆ. ಈ 15ರಲ್ಲಿ ಕನಿಷ್ಠ 12 ಸೀಟು ಗೆಲ್ತೀವಿ ಅಂತ ವಿಶ್ವಾಸ ವ್ಯಕ್ತಪಡ್ತೀವಿ. ನಮ್ಮ ಕಾರ್ಯಕ್ರಮ ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಆಗಲೇ 5 ಗ್ಯಾರಂಟಿ ಅನುಷ್ಠಾನ ತಂದಿದ್ದೀವಿ ನಾವು. ಈಗ ನಮ್ಮ ಕೆಲಸ ನೋಡಿನೇ 3 ನಮ್ಮ ಶಿಗ್ಗಾಂವ್ ಎಲೆಕ್ಷನ್ ಜನ ಓಟ್ ಹಾಕಿದ್ದು. ಅದೇ ರೀತಿ ರಾಮನಗರ ಇರ್ಬೋದು ಮತ್ತು ಸಂಡೂರು ಇರ್ಬೋದು. ನಾವು ನಮ್ಮ ಕೆಲಸದ ಮೇಲೆ ಓಟ್ ಕೇಳ್ತಾ ಇದ್ದೀವಿ. ನಾವು ನಮಗೆ ವಿಶ್ವಾಸ ಇದೆ, ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ. ಏನು 5 ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೀವಲ್ಲ, ಅದು ನಮಗೆ ಶ್ರೀರಕ್ಷೆ ಆಗಲಿ. 100% ಕೆಲಸ ಮಾಡ್ತವೆ. ಈಗ ಆಲ್ರೆಡಿ ಮಾಡಿದೆ. ಈಗ ಇಲ್ಲಿ UB Banakar ಸುಮಾರು 200 ಕೋಟಿಯಷ್ಟು ಹಣ ಈ ಕ್ಷೇತ್ರ ತಂದು ಕೆಲಸ ಮಾಡಿದ್ದಾರೆ. 380 ಕೋಟಿಯಷ್ಟು ನಮ್ಮ ಈ ಗ್ಯಾರಂಟೀಸಲ್ಲಿ ಬಂದಿದೆ. ಅದರಿಂದ ಜನ ಸಂತೋಷವಾಗಿದ್ದಾರೆ. ಚುನಾವಣೆ ಮಾಡಬೇಕಾಗತ್ತೆ, ಚುನಾವಣೆ ಮಾಡ್ತೀವಿ ನಾವು. ಅದರಿಂದ ಆ ಮೂಲಕ ಒಳ್ಳೆ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಿ ಮಾಡ್ತೀವಿ. ಈ ನಾವು ಗೆಲ್ತೀವಿ ಅಂತ ವಿಶ್ವಾಸ ಇದೆ.